ಸಂಜೆ ವಿರಾಟ್ ಬರ್ಲಿಕ್ಕ ಕಾಯ್ತಿರ್ತಾಳೆ ಚಂದನ. ಈ ವಿರಾಟ್ ಇನ್ನೂ ಬರಲೇ ಇಲ್ವಲ್ಲ ಅಂತ ಪದೇ ಪದೇ ತನ್ನ ಫೋನ್ ಕಡೆ ನೋಡ್ತಿರ್ತಾಳೆ. ವಿರಾಟ್ ಬರೋದಿಕ್ಕ ಕಾಯ್ತಿದ್ಯಾ ಚಂದನ ಅಂತ ಅವಳ ಕಡೆ ನೋಡ್ತಾ ಕೇಳ್ತಾನೆ ವೀರೇಂದ್ರ. ಚಂದನ ಏನೋ ಹೇಳೋ ಅಷ್ಟರಲ್ಲಿ ಕಾಯೋ ಅವಶ್ಯಕತೆ ಇಲ್ಲ, ಯಾಕಂದರೆ ನಾನು ಇಲ್ಲೇ ಇದ್ದೀನಿ ಅಂತ ವಿರಾಟ್ ಅಂದ ತಕ್ಷಣ ಎಲ್ಲರೂ ಅವನ ಕಡೆ ನೋಡ್ತಾರೆ. ಚಂದನ ಅವನ ಹತ್ರ ಹೋಗಿ, ಎಲ್ಲಿಗೆ ಹೋಗಿದ್ರಿ ನೀವು, ಯಾಕಿಷ್ಟು ತಡ, ನಾನು ಮಧ್ಯಾಹ್ನದಿಂದ ನಿಮ್ಗೆ ಕಾಯ್ತಿದ್ದೀನಿ ಗೊತ್ತಾ ಅಂತ ಆಲೋಚಿಸ್ತಾಳೆ. ಅವಳ ಕೈ ಹಿಡಿದು, ಏನಾಯಿತು ಸ್ವೀಟಾರ್ಟ್, ಏನು ಆಲೋಚಿಸ್ತಿದ್ಯಾ ಅಂತ ಕೇಳ್ತಾನೆ ವಿರಾಟ್. ಅವನ ಕಡೆ ನೋಡ್ತಾ ವೀರೇಂದ್ರ ಚಿಕ್ಕಪ್ಪ ಅವಳು ಇನ್ನೇನು ಹೇಳೋ ಮೊದಲೇ ಅವಳು ಸೊಂಟ ಹಿಡಿದು ತನ್ನ ಹತ್ರ ಕೇಳ್ಕೊಳ್ತಾನೆ. ಶಾಕ್ ಆಗಿ ಅವನ ಕಡೆ ನೋಡ್ತಾಳೆ. ಅವಳ ಕಣ್ಣುಗಳಲ್ಲಿ ಕಣ್ಣಿಟ್ಟು ನೋಡ್ತಾ, ನಿನ್ನ ಬಾಯಿಯಿಂದ ನಾನು ಬೇರೆಯವ್ರ ಹೆಸರು ಕೇಳೋದಕ್ಕೆ ನಿಜಕ್ಕೂ ನನ್ನಿಂದ ಸಾಧ್ಯ ಇಲ್ಲ ಸ್ವೀಟಾರ್ಟ್. ನಿನಗೆ ಪದೇ ಪದೇ ಹೇಳಿದರೂ ನಿನ್ನ ಈ ಪುಟ್ಟ ಮೆದುಳಿಗೆ ಅರ್ಥ ಆಗ್ತಿಲ್ವಾ? ನಿನ್ನ ಬಾಯಿಂದ ನನ್ನ ಹೆಸರು ಹೊರತುಪಡಿಸಿ ಬೇರೆ ಯಾರ ಹೆಸರು ಬಂದರೂ ನಾನು ಒಪ್ಪಲಾರೆ. ಅದೇನು ವಿರಾಟ್, ನೀವು ಯಾಕೆ ಹೀಗೆ ಮಾತಾಡ್ತಿದ್ದೀರಿ? ನಾನು ಜಸ್ಟ್ ಶ ಸ್ವೀಟಾರ್ಟ್, ನಿಜಕ್ಕೂ ಆಲೋಚಿಸಬೇಡ. ಕೆಲ್ಸಕ್ಕೆ ಬಾರದ ವಿಷಯಗಳು ಯಾವುದು ನಿನ್ನ ಮನಸ್ಸಿಗೆ ಬರೋವಂತಿಲ್ಲ. I think ನೀನು ತುಂಬ ಫ್ರೀ ಆಗಿದೆಯಾ, ಅದಕ್ಕೆ ನಿನ್ನ ಮೆದುಳಲ್ಲಿ ಏನೇನೋ ಓಡ್ತಿದೆ. ಸಾರಿ ಸ್ವೀಟಾರ್ಟ್, ಸ್ವಲ್ಪ ಅರ್ಜೆಂಟ್ ಕೆಲಸ ಇದ್ದಿದ್ದರಿಂದ ಬರೋದಕ್ಕಾಗಲಿಲ್ಲ ಅಂತ ಅವಳ ಕೆನ್ನೆ ಮೇಲೆ ಕೈ ಇಟ್ಟು ಹೇಳ್ತಾನೆ ವಿರಾಟ್. ನಿಮ್ಮಿಬ್ಬರ ಮಧ್ಯೆ ತುಂಬ ಪ್ರೀತಿ ಇದ್ದಂತಿದೆ, ಯಾರ ದೃಷ್ಟಿ ನಿಮ್ಮಿಬ್ಬರ ಮೇಲೆ ಬೀಳಬಾರ್ದು ಎಂದು ಒಂದು ತರಹದ ಧ್ವನಿಯಲ್ಲಿ ಹೇಳ್ತಾರೆ ವೀರೇಂದ್ರ. ಅಷ್ಟು ಸುಲಭವಾಗಿ ನಮ್ಮ ಮೇಲೆ ಯಾರ ದೃಷ್ಟಿಯೂ ಬೀಳಲಾಗದು. ಒಂದು ವೇಳೆ ಅಂಥ ಕಣ್ಣುಗಳೇನಾದರೂ ಇದ್ದರೆ ನಾನು ಆ ಕಣ್ಣುಗಳನ್ನೇ ಪುಡಿ ಮಾಡಿಬಿಡ್ತೀನಿ. ಆ್ಯಂಡ್ ಅಷ್ಟರಲ್ಲಿ ನಿಖಿಲ್ ಮಧ್ಯ ಪ್ರವೇಶಿಸಿ, ನೀವು ನಿಮ್ಮ ಕಣ್ಣುಗಳ ಬಗ್ಗೆ ಇನ್ನೇನಾದರೂ ಮಾತಾಡ್ಕೊಳ್ಳಿ, ನಾಳೆ ನನ್ನ ನಿಶ್ಚಿತಾರ್ಥ, ಅದರ ಬಗ್ಗೆ ಮಾತಾಡಿ ಅಂತ ಅವನು ಅಂದ ತಕ್ಷಣ ವಿರಾಟ್ ಅವನನ್ನು ಗುರಾಯಿಸಿ ನೋಡ್ತಾನೆ. ಪ್ಲೀಸ್ ಕಣೋ ಅಂತ ಕಣ್ಣುಗಳಿಂದಲೇ ಬದುಕೊಳ್ತಾನೆ ನಿಖಿಲ್. ಏನು ಮಾತನಾಡದೆ ಚಂದನಾಳ ಜೊತೆ ಸೋಫಾದಲ್ಲಿ ಕೂತು ನಿಶ್ಚಿತಾರ್ಥ ಮತ್ತು ಮದುವೆ ಬಗ್ಗೆ ಮಾತಾಡತೊಡಗುತ್ತಾರೆ. ವೀರೇಂದ್ರ ಅಲ್ಲಿಂದ ರೂಮ್ಗೆ ವಿಶ್ರಾಂತಿ ಪಡೆಯೋದಕ್ಕೆ ಹೋಗ್ತಾರೆ. ಎಲ್ಲರೂ ಮಾತಿನಲ್ಲಿ ಮುಳುಗಿದ್ರೆ ಚಂದನ ಮಾತ್ರ ಏನೋ ಆಲೋಚನೆಯಲ್ಲೇ ಇರ್ತಾಳೆ. ಸೊ ಅಂತ ವಿರಾಟ್ ಮೌನವಾಗ್ತಾನೆ. ಅವಳ ಕೂದಲನ್ನು ಕಿವಿ ಹಿಂದೆ ಸರಿಸಿ, ಸೊ ನೀನು ಮತ್ತೆ ಆಫೀಸ್ ಜಾಯ್ನ್ ಆಗ್ತಿದೆಯಾ ಅಂತ ಅವಳ ಹಣೆ ಮೇಲೆ ಮುತ್ತಿಟ್ಟು ಅವಳನ್ನು ಬಿಡ್ತಾನೆ. ಸ್ವಲ್ಪ ಹೊತ್ತು ಅವಳ ಕಡೆ ನೋಡಿ, ನಾನು ಹೊರಗೆ ಕಾರ್ನಲ್ಲಿ ಕಾಯ್ತಿರ್ತೀನಿ, ಬೇಗ ಬಾ ಅಂತ ಅಲ್ಲಿಂದ ಹೊರಗೆ ಹೋಗ್ತಾನೆ ವಿರಾಟ್. ಅವನು ಹೋದ ಕಡೆ ನೋಡ್ತಾ, ಈ ವಿರಾಟ್ ಯಾಕೆ ಮೊದಮೊದಲು ನನ್ನ ಜೊತೆ ಇದ್ದಂತೆಯೇ ಒಂದೊಂದು ಬಾರಿ ಬಿಹೇವ್ ಮಾಡ್ತಿರ್ತಾರೆ ಅಂತ ಎಲ್ಲರಿಗೂ ಬಾಯಿ ಹೇಳಿ ಹೊರಗೆ ಹೋಗಿ ಕಾರಿಗೆ ಆನಿಸ್ಕೊಂಡು ತನ್ನ ಫೋನ್ನಲ್ಲೇನೋ ಮಾಡ್ತಿದ್ದ ವಿರಾಟ್ ಹತ್ರ ಹೋಗಿ ನಿಲ್ತಾಳೆ. ಅವಳ ಕಡೆ ನೋಡಿ ಕಾರಿನ ಬಾಗಿಲು ತೆಗೆದು ಚಂದನ ಕುಳಿತ ನಂತರ ಅಲ್ಲಿಂದ ಮನೆಗೆ ಹೊರಡ್ತಾರೆ ಇಬ್ಬರು. ಮನೆ ಹತ್ರ ಕಾರ್ ನಿಲ್ಲಿಸಿ ಅವಳು ಮನೆ ಒಳಗೆ ಹೋದ ನಂತರ ಅಲ್ಲಿಂದ ಮತ್ತೆ ಎಲ್ಲಿಗೋ ಹೊರಟು ಹೋಗ್ತಾನೆ ವಿರಾಟ್. ಚಂದನ ಹಾಲ್ನಲ್ಲಿ ಕೂತು ವಿರಾಟ್ ಬರೋದಿಕ್ಕ ಕಾಯ್ತಾ ಇರ್ತಾಳೆ. ಪದೇ ಪದೇ ಸಮಯ ನೋಡ್ತಾ ವಿರಾಟ್ ಎಲ್ಲಿಗೆ ಹೋದರು, ಯಾಕಿಷ್ಟು ತಡ ಆಯಿತು, ಇನ್ನೂ ಬಂದಿಲ್ವಲ್ಲ ಅಂತ ಬಾಗಿಲ ಕಡೆ ನೋಡ್ತಾಳೆ. ಸ್ವಲ್ಪ ಹೊತ್ತಿನಲ್ಲಿ ಅವಳಿಗೆ ಆ ಕಾಯ್ತಾ ನಿದ್ದೆ ಬಂದು ಸೋಫಾದಲ್ಲೇ ಮಲಗಿಬಿಡ್ತಾಳೆ.
ಒಂದು ಗಂಟೆ ನಂತರ ಸಡನ್ನಾಗಿ ಯಾವುದೋ ಸದ್ದು ಕೇಳಿಸಿದಂಥ ಚಂದನ ಕಣ್ಬಿಟ್ಟು ಬಾಗಿಲ ಕಡೆ ನೋಡ್ತಾಳೆ. ವಿರಾಟ್ ಬರ್ತಿರೋದನ್ನ ಕಂಡು ಸೋಫಾದಿಂದ ಎದ್ದು ಅವನ ಹತ್ರ ಹೋಗ್ತಾಳೆ. ವಿರಾಟ್, ಎಲ್ಲಿಗೆ ಹೋಗಿದ್ರಿ ನೀವು? ನಾನು ನಿಮ್ಗಾಗಿ ಕಾಯ್ತಿದ್ದೆ. ಸ್ವಲ್ಪ ಬ್ಯುಸಿ ಇದ್ದೆ ಸ್ವೀಟಾರ್ಟ್, ಅದಕ್ಕೆ ಸಮಯ ಗೊತ್ತಾಗಲಿಲ್ಲ ಅಂತ ಅವನು ಅಂದ ತಕ್ಷಣ ತೀಕ್ಷ್ಣವಾಗಿ ಅವನ ಕಡೆ ನೋಡ್ತಾಳೆ. ಅವನ ಕೂದಲು ಚೆಲ್ಲಾಪಿಲ್ಲಿಯಾಗಿರುತ್ತವೆ, ಕಣ್ಣುಗಳು ಕೂಡ ಸ್ವಲ್ಪ ಕೆಂಪಗಾಗಿರುತ್ತವೆ. ಅವನ ಕೆನ್ನೆ ಮೇಲೆ ಕೈ ಇಟ್ಟು, ವಿರಾಟ್ ನೀವು ಆರಾಮಾಗಿದ್ದೀರಲ್ವಾ ಅಂತ ಕೇಳ್ತಾಳೆ ಚಂದನ. ನಾನು ಆರಾಮಾಗಿಲ್ಲ ಅಂತ ನಿನಗೆ ಅನಿಸ್ತಿದೆಯಾ ಸ್ವೀಟಾರ್ಟ್ ಅಂತ ಅವಳ ಕೈ ಮೇಲೆ ಮುತ್ತಿಡ್ತಾನೆ ವಿರಾಟ್. ಗೊಂದಲದಿಂದ ಅವನ ಕಡೆ ನೋಡ್ತಾಳೆ ಚಂದನ. ಅವಳು ಸೊಂಟ ಹಿಡಿದು ಹತ್ರ ಕೇಳಿಕೊಂಡು, I am fine sweetheart ಅಂತ ಅವಳನ್ನು ಬಿಟ್ಟು ರೂಮ್ಗೆ ಹೋಗ್ತಾನೆ ವಿರಾಟ್. ವಿರಾಟ್ ಹಾಗೆ ಬೆಡ್ರೂಮ್ಗೆ ಹೋದ ತಕ್ಷಣ ಅವನ ಹಿಂದೆಯೇ ಚಂದನ ಕೂಡ ಹೋಗ್ತಾಳೆ. ರೂಮ್ನಲ್ಲಿ ವಿರಾಟ್ ತನ್ನ ಬ್ಲೇಸರ್ ತೆಗೆದು ವಾಶ್ರೂಮ್ ಕಡೆ ಹೋಗ್ತಾ ಇದ್ದರೆ ಅವನ ಕಡೆ ನೋಡ್ತಾ, ನೀವು ಊಟ ಮಾಡಿದ್ದೀರಾ ವಿರಾಟ್ ಅಂತ ಕೇಳ್ತಾಳೆ. ಅವಳ ಮಾತು ಕೇಳಿ ವಾಶ್ರೂಮ್ಗೆ ಹೋಗದೆ ಚಂದನಾಳ ಹತ್ರ ಬಂದು, ಈ ಸಮಯದಲ್ಲಿ ಡಿನ್ನರ್ ಬಗ್ಗೆ ಮಾತನಾಡಬಾರ್ದು ಸ್ವೀಟಾರ್ಟ್ ಅಂತಾನೆ ವಿರಾಟ್. ಗೊಂದಲದಿಂದ, ಆದರೆ ಯಾಕೆ ವಿರಾಟ್ ಅಂತ ಕೇಳುತ್ತಲೇ ಅವನ ಕಡೆ ನೋಡ್ತಾಳೆ. ಸ್ವಲ್ಪ ಕೋಪದಿಂದ ಅವಳ ಕಡೆ ನೋಡ್ತಾ, ಪ್ರತಿ ಬಾರಿ ಹೀಗೆ ಪ್ರಶ್ನೆ ಮಾಡಬಾರ್ದು ಸ್ವೀಟಾರ್ಟ್ ಅಂತ ಅಲ್ಲಿಂದ ವಾಶ್ರೂಮ್ಗೆ ಹೊರಟು ಹೋಗ್ತಾನೆ ವಿರಾಟ್. ಅವನು ಹಾಗಂದಿದ್ದಕ್ಕೆ ಅವಳ ಕಣ್ಣಲ್ಲಿ ಕಣ್ಣೀರು ತುಂಬಿಕೊಳ್ಳುತ್ತೆ. ಸ್ವಲ್ಪ ಹೊತ್ತಿನ ನಂತರ ವಿರಾಟ್ ವಾಶ್ರೂಮ್ನಿಂದ ಬಂದು ನೋಡೋ ಅಷ್ಟರಲ್ಲಿ ಚಂದನ ಬೆಡ್ ಮೇಲೆ ಮಲಗಿರ್ತಾಳೆ. ಅವಳ ಕಡೆ ಒಂದು ಬಾರಿ ನೋಡಿ ಕ್ಲೋಸೆಟ್ ರೂಮ್ಗೆ ಹೋಗ್ತಿದ್ದ ವಿರಾಟ್ಗೆ ಅವಳ ಅಳುವಿನ ಸದ್ದು ಕೇಳಿಸಿ ಗಟ್ಟಿಯಾಗಿ ತನ್ನ ಹಿಡಿಯನ್ನು ಬಿಗಿದು ಅಲ್ಲಿಂದ ಕ್ಲೋಸೆಟ್ ರೂಮ್ಗೆ ಹೋಗ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಚಂದನಾಳ ಭುಜದ ಮೇಲೆ ಯಾರೋ ಕೈ ಇಟ್ಟಂತಾಗಿ ತಲೆ ತಿರುಗಿಸಿ ವಿರಾಟ್ ಕಡೆ ನೋಡಿ ಬೆಡ್ನಿಂದ ಎದ್ದು ಕೂತ್ಕೊಳ್ತಾಳೆ. ವಿರಾಟ್ ಕೂಡ ಅವಳ ಪಕ್ಕದಲ್ಲಿ ಕೂತು ಅವಳ ಕಣ್ಣೀರನ್ನು ಒರೆಸ್ತಾ, ನಾನು ಅಷ್ಟೊಂದು ಗಟ್ಟಿಯಾಗೇನು ಮಾತಾಡಲಿಲ್ಲ ಅಲ್ವಾ ಸ್ವೀಟಾರ್ಟ್, ನೀನು ಹೀಗೆ ಅಳೋದಕ್ಕೆ ಅಂತ ಅವಳ ಮುಖ ಒರೆಸ್ತಾನೆ. ಅವನ ಕಡೆ ನೋಡ್ತಾ, ನೀವು ತುಂಬ ರೂಢಾಗಿ ಮಾತನಾಡಿದ್ದೀರಿ ವಿರಾಟ್, ಮತ್ತು ನೀವು ಹಾಗೆ ರೂಢಾಗಿದ್ದರೆ ನನಗೆ ಇಷ್ಟ ಆಗಲ್ಲ, ಮತ್ತು ನನಗಳು ಕೂಡ ಬರುತ್ತೆ ಅಂತ ಅಮಾಯಕವಾಗಿ ಹೇಳ್ತಾಳೆ ಚಂದನ. ಅವಳ ಹಣೆಯ ಮೇಲೆ ಮುತ್ತಿಟ್ಟು, I am sorry sweetheart, ನಾನು ಹಾಗೆ ರೂಢಾಗಿ ಮಾತನಾಡಬೇಕು ಅಂತ ಅಂದ್ಕೊಂಡಿರಲಿಲ್ಲ, ನನ್ನ ಮೂಡ್ ಸ್ವಲ್ಪ ಸರಿ ಇರಲಿಲ್ಲ, ಅದಕ್ಕೆ ಹಾಗೆ ಅಂದ್ಬಿಟ್ಟೆ. ಏನಾಯಿತು, ನಿಮ್ಮ ಮೂಡ್ ಯಾಕೆ ಸರಿ ಇಲ್ಲ ವಿರಾಟ್? ಜಸ್ಟ್ ಕ್ಯಾಶುಯಲ್ ಆಗಿ ಸ್ವೀಟಾರ್ಟ್, ಎನಿ how ಅವೆಲ್ಲವನ್ನ ಬಿಟ್ಬಿಡು, ನೀನು ಫಸ್ಟ್ ಊಟ ಮಾಡು, ನನಗೆ ಗೊತ್ತು ನೀನು ಊಟ ಮಾಡಿಲ್ಲ ಅಂತ ಅಂತ ಸ್ಟ್ಯಾಂಡ್ ಮೇಲಿದ್ದ ಊಟದ ಪ್ಲೇಟ್ ತಗೊಂಡು ಅವಳಿಗೆ ತಿನ್ನಿಸ್ತಾನೆ ವಿರಾಟ್. ಬುದ್ಧಿವಂತಳಂತೆ ವಿರಾಟ್ ತಿನ್ನಿಸ್ತಿದ್ರೆ ತಿಂದ ನಂತರ ನೀರು ಕುಡಿದು ಅವನ ಕಡೆ ನೋಡ್ತಾಳೆ.
ಸ್ಟ್ಯಾಂಡ್ ಮೇಲೆ ಪ್ಲೇಟ್ ಇಟ್ಟು, ನಿನ್ನನ್ನು ಅನುಭವಿಸ್ಬೇಕಂತ ಅನ್ನಿಸ್ತಿದೆ sweetheart, I want to feel you ಅಂತ ಅವಳ ಕೆನ್ನೆ ಮೇಲೆ ಕೈ ಇಟ್ಟು ಹೇಳ್ತಾನೆ. ಅವನ ಕುತ್ತಿಗೆ ಸುತ್ತ ಕೈ ಹಾಕಿ ಅವನ ತುಟಿಗಳನ್ನ ಸೇರ್ತಾಳೆ ಚಂದನ. ಆನಂತರ ಇಬ್ಬರೂ ಕೂಡ ತಮ್ಮದೇ ಪ್ರಪಂಚದಲ್ಲಿ ಮುಳುಗು ಹೋಗ್ತಾರೆ. ಎರಡು ಗಂಟೆ ನಂತರ ಅವಳಿಂದ ಬೇರ್ಪಟ್ಟು ಪಕ್ಕದಲ್ಲಿ ಮಲಗಿ ಅವಳ ತಲೆಯನ್ನು ತನ್ನ ಎದೆ ಮೇಲಿರಿಸ್ಕೊಂಡು ಅವಳ ಕಡೆ ನೋಡ್ತಾನೆ ವಿರಾಟ್. ಚಂದನ ನಿದ್ದೆ ಹೋಗಿದ್ರಿಂದ ಅವಳ ಮುಖದ ಕಡೆ ನೋಡ್ತಾ, ವೀರೇಂದ್ರ ಚೌಹಾಣ್, ನಾನು ಚಂದನಾಳನ್ನು ನನ್ನಿಂದ ದೂರ ಮಾಡಬೇಕೆಂಬ ಆಲೋಚನೆ ನಿನ್ನನ್ನು ಎಲ್ಲಿವರೆಗೆ ಕರ್ಕೊಂಡು ಹೋಗುತ್ತೆ ಅಂತ ನೋಡು ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾನೆ. ಅಷ್ಟರಲ್ಲಿ ಚಂದನ ನಿದ್ದೆಯಲ್ಲಿ ಅವನನ್ನು ತಪ್ಕೊಂಡಾಗ ಒಂದು ರೀತಿಯ ನಗು ಬಂದು ಸೇರುತ್ತೆ ವಿರಾಟ್ ಮುಖದ ಮೇಲೆ. ಒಂದು ರೂಮ್ನಲ್ಲಿ ಚೇರ್ ಮೇಲೆ ಕೂತು ತನ್ನ ಫೋನಲ್ಲಿ ಏನೋ ನೋಡ್ತಿರ್ತಾನೆ ವೀರೇಂದ್ರ. ಒಂದು ಕಡೆ ನಗ್ತಾ ಫೋನ್ ಕಡೆ ನೋಡ್ತಾ, ವಿರಾಟ್ ದೇವ್, ಚಿಕ್ಕಂದಿನಿಂದ ನಾನು ನಿನ್ನನ್ನು ನೋಡ್ತಾ ಬಂದಿದ್ದೀನಿ, ನನಗೆ ಚೆನ್ನಾಗಿ ಗೊತ್ತು ನಿನ್ನ ಬಗ್ಗೆ. ಚಂದನಾಳ ಹತ್ರ ನಿನ್ನ ನಿಜವಾದ ಮುಖವನ್ನು ಚೆನ್ನಾಗಿಯೇ ಬಚ್ಚಿಟ್ಟಿದೀಯಾ ಅಲ್ವಾ? ಆದರೆ ಎಷ್ಟು ದಿನ ವಿರಾಟ್, ನೀನೆಷ್ಟು ಬಚ್ಚಿಡಬೇಕಂತ ಅಂದ್ಕೊಂಡ್ರೂ ಯಾವುದೋ ಒಂದು ದಿನ ಸತ್ಯ ಹೊರಗೆ ಬರುತ್ತೆ. ಮತ್ತು ನೀನೇನು ಎಂಬ ನಿನ್ನ ಅಸಲೀ ರೂಪವನ್ನು ನಾನು ಹೊರಗೆ ಹಾಕ್ತೀನಿ. ನೀನು ನೀನಲ್ಲ, ಒಬ್ಬ ರಾಕ್ಷಸ ಅಂತ ಚಂದನಾಳ ಮುಂದೆ ನಿರೂಪಿಸ್ತೀನಿ. ಮತ್ತು ಚಂದನಾಳ ಮುಂದೆ ಅವಳ ತಂದೆ ಬಗ್ಗೆ ಇನ್ನು ಎಷ್ಟು ದಿನ ಬಚ್ಚಿಡ್ತೀಯ ನೀನು ಅಂತ ಕ್ರೂರ ನಗುವಿನೊಂದಿಗೆ ಫೋನ್ನಲ್ಲಿದ್ದ ವಿರಾಟ್ ಮತ್ತು ಚಂದನಾಳ್ ಫೋಟೋ ಕಡೆ ನೋಡ್ತಿರ್ತಾನೆ ವೀರೇಂದ್ರ ಚೌಹಾಣ್. ಬೆಳಿಗ್ಗೆ ಚಂದನ ಕಣ್ಬಿಡೋಷ್ಟ್ರಲ್ಲಿ ಅವಳ ಹೊಟ್ಟೆ ಮೇಲೆ ಏನೋ ಭಾರವಾದಂತಾಗಿ ಹಾಗೆ ಮೆಲ್ಲ ಕಣ್ಬಿಟ್ಟು ಎದುರಿಗಿದ್ದ ವಿರಾಟ್ ಕಡೆ ನೋಡ್ತಾಳೆ. ಅವನು ತನ್ನ ಹೊಟ್ಟೆ ಮೇಲೆ ತಲೆ ಇಟ್ಟು ಅವಳನ್ನೇ ನೋಡ್ತಾ ಇರ್ತಾನೆ. ವಿರಾಟ್, ನೀವು ಯಾವಾಗಿದ್ರಿ? ನನ್ನನ್ನು ಯಾಕೆ ಎಬ್ಬಿಸ್ಲಿಲ್ಲ? ಅವಳ ಮುಖದ ಹತ್ರ ಹೋಗಿ, ಸ್ವೀಟಾರ್ಟ್, ನೀನು ಮಲಗಿದ್ದೆ ಮತ್ತು ನಾನು ನಿನ್ನ ನಿದ್ದೆಗೆ ತೊಂದರೆ ಕೊಡಬಾರ್ದು ಅಂತ ಅಂದ್ಕೊಂಡೆ ಅಂತ ಅವಳ ಕೆನ್ನೆ ಸವರ್ತಾ ಹೇಳ್ತಾನೆ ವಿರಾಟ್. ಹ್ಞೂ ರಾತ್ರಿಯೆಲ್ಲ ನೀವು ನನ್ನ ನಿದ್ದೆ ಹಾಳು ಮಾಡ್ತೀರಿ, ಅದ್ರ ಕತೆ ಏನು ಅಂತ ಕಣ್ಮಿಟುಕಿಸ್ತಾ ಕೇಳ್ತಾಳೆ ಚಂದನ. ಅವಳ ಪ್ರಶ್ನೆಗೆ ವಿರಾಟ್ ಮುಖದ ಮೇಲೆ ಒಂದು ಸಂತೋಷದ ನಗು ಬಂದು ಸೇರುತ್ತೆ. ಸ್ವೀಟಾರ್ಟ್, ರಾತ್ರಿ ಸಮಯದಲ್ಲಿ ನಿನ್ನ ನಿದ್ದೆಗೆ ತೊಂದರೆ ಕೊಡೋ ಹಕ್ಕು ನನಗಿದೆ, ಸೊ ನಾವು ಸ್ಲೀಪ್ ಅಂತಾನೆ ವಿರಾಟ್. ನನಗೀಗ ಮಲಗಬೇಕಂತ ಇದೆ ವಿರಾಟ್, ಬಟ್ ಇಂದು ತನುಜ ಮತ್ತು ನಿಖಿಲ್ ಅವರ ನಿಶ್ಚಿತಾರ್ಥ ಅಲ್ವಾ, ಅದಕ್ಕೆ ಮಲಗೋದಕ್ಕೆ ಸಾಧ್ಯ ಇಲ್ಲ ಅಂತ ಎದ್ದು ಕೂತ್ಕೊಳ್ತಾಳೆ ಚಂದನ. ವಿರಾಟ್ ನೋಟ ಎಲ್ಲಿದೆ ಅಂತ ನೋಡಿದ ಚಂದನ ಕಣ್ಣು ದೊಡ್ಡದು ಮಾಡಿ ಪಕ್ಕದಲ್ಲೇ ಇದ್ದ ವಿರಾಟ್ ಶರ್ಟ್ ಹಾಕ್ಕೊಂಡು, ನಿಮಗೆ ನಿಜವಾಗಿಯೂ ನಾಚಿಕೆ ಇಲ್ಲ ವಿರಾಟ್ ಅಂತ ಅಲ್ಲಿಂದ ವೇಗವಾಗಿ ವಾಶ್ರೂಮ್ಗೆ ಹೋಗಿ ಬಾಗಿಲು ಹಾಕೊಳ್ತಾಳೆ. ಬಾಗಿಲು ಹಾಕಿದ ತಕ್ಷಣ ವಿರಾಟ್ ತನ್ನ ಕಣ್ಣು ಮುಚ್ಕೊಳ್ತಾನೆ. ಚಂದನ ಫ್ರೆಶ್ ಆಗಿ ಹೊರ ಬಂದು ರೆಡಿಯಾದ ಮೇಲೆ, ವಿರಾಟ್, ನಾನು ತನುಜ ಹತ್ರ ಹೋಗ್ತೀನಿ, ನಿನ್ನೆ ಅವಳಿಗೆ ಮಾತು ಕೊಟ್ಟಿದ್ದೀನಿ, ಅವಳ ಡ್ರೆಸ್ಗಳನ್ನೆಲ್ಲ ನಾನೇ ಸೆಲೆಕ್ಟ್ ಮಾಡ್ತೀನಿ ಅಂತ ಅಂತಾಳೆ ಚಂದನ. ಓಕೆ ಸ್ವೀಟಾರ್ಟ್, ಜಾಗ್ರತೆ, ನಾನು ಸಂಜೆ ಬರ್ತೀನಿ ಅಂತ ಅವಳ ಹಣೆ ಮೇಲೆ ಮುತ್ತಿಟ್ಟು ತಕ್ಷಣ ಮೆಲ್ಲಗ್ನ ಅಲ್ಲಿಂದ ಹೊರ್ಟು ಹೋಗ್ತಾಳೆ ಚಂದನ.
ಸಂಜೆ ತನುಜ ಡ್ರೆಸ್ಸಿಂಗ್ ಟೇಬಲ್ ಹತ್ರ ನಿಂತು ತನ್ನಂತ ನೋಡ್ಕೊಳ್ತಿರ್ತಾಳೆ. ರಾಯಲ್ ಬ್ಲೂ ಕಲರ್ ಲೆಹೆಂಗಾದಲ್ಲಿ ಅವಳನ್ನು ತುಂಬ ಅಂದರೆ ತುಂಬ ಸುಂದರವಾಗಿ ಕಾಣ್ತಾಳೆ. ಹಿಂದೆ ತಿರುಗಿ ಚಂದ್ರಳ ಕಡೆ ನೋಡ್ತಾ, ಹೇಗಿದ್ದೀನಿ ನಾನು ಅಂತ ಕೇಳ್ತಾಳೆ ತನುಜ. ತುಂಬ ಚೆನ್ನಾಗಿದೆಯಾ, ಇಂದು ನಿಖಿಲ್ ನಿನ್ನನ್ನು ನೋಡಿ ಔಟ್ ಆಫ್ ಕಂಟ್ರೋಲ್ ಆಗಿಬಿಡ್ತಾರೆ ಅಂತ ಚಂದನ ಅಂದ ತಕ್ಷಣ ಮೆಲ್ಲಗೆ ನಗ್ತಾಳೆ ತನುಜ. ಓಕೆ ತನುಜ, ಸಮಯ ಆಗ್ತಿದೆ, ನಾವು ಸ್ಥಳ ಕೂಡ ಹೋಗಬೇಕು ಅಂತ ಅವಳ ಕೈ ಹಿಡಿದು ಹೊರ ಕರೆತಂದು ಇಬ್ಬರು ಕಾರ್ನಲ್ಲಿ ಕೂತ ನಂತರ ಡ್ರೈವರ್ ನಿಶ್ಚಿತಾರ್ಥ ನಡೆಯೋ ಸ್ಥಳಕ್ಕೆ ಕರೆದೊಯ್ತಾನೆ. ಅಲ್ಲಿ ಕಾರ್ ನಿಂತ ತಕ್ಷಣ ಇಬ್ಬರು ಒಳಗೆ ಹೋಗ್ತಾರೆ. ಚಂದನ ಒಳಗೆ ಬಂದ ತಕ್ಷಣ ಅಷ್ಟರವರೆಗೆ ತನ್ನ ಫೋನ್ನಲ್ಲಿ ಏನೋ ಟೈಪ್ ಮಾಡ್ತಿದ್ದ ವಿರಾಟ್ ನೋಟ ಅವಳ ಮೇಲೆ ನಿಂತು ಹೋಗುತ್ತೆ. ತನುಜ ನಿಖಿಲ್ ಹತ್ರ ಬಂದು ನಿಂತ ತಕ್ಷಣ, ನೀನೇನು ಮಾಡ್ತಿದ್ಯಾ ಅಂತ ನಿನಗೆ ಗೊತ್ತಾ ಅಂತ ಮೆಲ್ಲಗೆ ಅವಳ ಕಿವಿಯಲ್ಲಿ ಕೇಳ್ತಾನವನು. ನಾನೇನು ಮಾಡಿದೆ? ಮ್ಯಾಜಿಕ್ ಮಾಡ್ತಿದ್ಯಾ ನೀನು ನನ್ನ ಮೇಲೆ ಅಂತ ಅವಳ ಕೈ ಹಿಡಿದು ಕೈ ಮೇಲೆ ಮುತ್ತಿಡ್ತಾನೆ ನಿಖಿಲ್. ಅವಳ ಮೇಲೆ ಯಾರೋ ದೃಷ್ಟಿ ಚುಚ್ಚುತ್ತಿರುವಂತಾಗಿ ಸುತ್ತಲೂ ನೋಡ್ತಾಳೆ ಚಂದನ. ಎದುರಿಗೆ ತನ್ನನ್ನೇ ನೋಡ್ತಿದ್ದ ವಿರಾಟ್ ಕಂಡು ಅವನ ಹತ್ರ ಹೋಗಿ, ವಿರಾಟ್ ನೀವಿಲ್ಲಿದ್ದೀರಾ? ನಾನು ನಿಮ್ಮ ಬಗ್ಗೆ ಹುಡುಕ್ತಿದ್ದೆ. ರಿಯಲಿ ಸ್ವೀಟಾರ್ಟ್, ನಿನಗೆ ನಾನು ನೆನಪಿದ್ದೀನಾ? ನಿನ್ನನ್ನು ಮರೆತು ಹೋಗಿದೀಯಾ ಅಂತ ನನಗನ್ನಿಸ್ತು ಅಂತ ಸ್ವಲ್ಪ ಕೋಪದ ಗಂಭೀರ ಧ್ವನಿಯಲ್ಲಿ ಹೇಳ್ತಾನೆ ವಿರಾಟ್. ವಿರಾಟ್, ನೀವು ಹೀಗೆ ಯಾಕೆ ಮಾತಾಡ್ತೀರಿ? ಅವಳ ಪ್ರಶ್ನೆ ಕೇಳಿ ಏನು ಮಾತಾಡದೆ ಅವಳ ಕೈ ಹಿಡಿದು ಅಲ್ಲಿಂದ ಸೈಡ್ಗೆ ಕರ್ಕೊಂಡು ಹೋಗ್ತಾನೆ ವಿರಾಟ್. ವೀರೇಂದ್ರ ಅವರ ನೋಟ ಮಾತ್ರ ವಿರಾಟ್ ಮತ್ತು ಚಂದನಾಳ ಮೇಲೆ ಇರುತ್ತೆ. ಅಷ್ಟರಲ್ಲಿ ಹಿಂದಿನಿಂದ ಯಾವುದೇ ತಪ್ಪು ಹೆಜ್ಜೆ ಇಡಬೇಡಿ ಅಂಕಲ್ ಅಂತ ಕೇಳಿಸಿದ ತಕ್ಷಣ ವೀರೇಂದ್ರ ಹಿಂದೆ ತಿರುಗಿ ತನಗೆ ಎದುರಿಗಿದ್ದ ಆನಂದ್ ಕಡೆ ನೋಡ್ತಾರೆ. ನಾನು ಯಾವುದೋ ತಪ್ಪು ಹೆಜ್ಜೆ ಇಡ್ತೀನಿ ಅಂತ ನಿನಗ್ಯಾಕೆ ಅನಿಸುತ್ತೆ? ನಿಮ್ಮ ನೋಟ ಬಹಳಷ್ಟು ಹೇಳ್ತಿದೆ ಅಂಕಲ್ ಅಂತ ಮುಖದಲ್ಲಿ ಯಾವುದೇ ಭಾವನೆ ಇಲ್ಲದೆ ಹೇಳ್ತಾನ ಆನಂದ್. ನನ್ನ ನೋಟದ ಬಗ್ಗೆ ಬಿಟ್ಟು ಬಿಡು ಆನಂದ್, ಇಲ್ಲಿ ನಾನು ಏನು ಮಾಡೋ ಅವಶ್ಯಕತೆಯೇ ಇಲ್ಲ. ಚಂದನ ತನಗೆ ತಾನಾಗಿ ಎಲ್ಲವನ್ನ ಮಾಡ್ಕೊಳ್ತಾಳೆ. ನಿನಗೆ ಗೊತ್ತು ಅವಳು ತುಂಬ ಅಮಾಯಕಿ ಮತ್ತು ಅಮಾಯಕ ಮುಖದಿಂದ ಏನೇ ಬೇಕಾದರೂ ಆಗಬಹುದು ಅಂತ ಒಂದು ಕಡೆ ನಗ್ತಾ ಹೇಳ್ತಾರೆ ವೀರೇಂದ್ರ. ವೀರೇಂದ್ರ ಅವರ ಮಾತಿಗೆ ಮೆಲ್ಲಗೆ ನಕ್ಕು, ಅಂಕಲ್ ಬಾಸ್ ನಿಮ್ಮ ಜೊತೆ ಮಾತನಾಡ್ತಿಲ್ಲ, ಆದರೂ ಇಲ್ಲಿಗೆ ನಿಮಗೆ ಬರೋದಕ್ಕೆ ಆಮಂತ್ರಣ ನೀಡಿದ್ದಾರೆ ಅಂದರೆ ಅದರರ್ಥ ಬಾಸ್ ಎಲ್ಲವನ್ನ ಮರ್ತಿದ್ದಾರೆ ಅಂತಲ್ಲ ಅಂತ ಅವರ ಕಡೆ ನೋಡಿ ಇನ್ನು ಏನು ಮಾತನಾಡದೆ ಮೌನವಾಗ್ತಾನೆ ಆನಂದ್. ವೀರೇಂದ್ರ ಏನೂ ಮಾತನಾಡದೆ ಆನಂದ್ ಕಡೆಯೇ ನೋಡ್ತಾ ಇರ್ತಾರೆ. ಅವರು ಹಾಗೆ ನೋಡೋದನ್ನು ಕಂಡು ಸಡನ್ನಾಗಿ ಸೀರಿಯಸ್ ಆಗಿ, ಆರ್ ಡಿ ಒಬ್ಬ ಸೈಕೋ ಲವರ್, ಮತ್ತು ಯಾವ ವಿಷಯದಲ್ಲಾದರೂ ಬಾಸ್ ಹಠ ಹೇಗಿರುತ್ತೆಯೋ ಗೊತ್ತಿಲ್ಲ, ಆದರೆ ಚಂದನಾಳ ವಿಷಯದಲ್ಲಿ ಅದು ಒಂದು ಹೈ ಲೆವೆಲ್ನಲ್ಲಿರುತ್ತೆ ಮತ್ತು ಬಾಸ್ ಸೈಕೋಯಿಸಮ್ ಬಗ್ಗೆ ನಿಮಗೆ ತುಂಬ ಚೆನ್ನಾಗಿ ಗೊತ್ತು, ಅದಕ್ಕೆ ನಿಮ್ಮ ಗುಂಡಿಯನ್ನು ನೀವೇ ತೋಡ್ಕೊಳ್ಬೇಡಿ ಅಂತ ಅಲ್ಲಿಂದ ಹೊರಟು ಹೋಗ್ತಾನೆ ಆನಂದ್. ಆನಂದ್ ಅಂದ ಮಾತುಗಳನ್ನೆಲ್ಲ ಮನಸ್ಸಿನಲ್ಲಿಟ್ಕೊಂಡು ಏನೋ ಆಳವಾಗಿ ಆಲೋಚಿಸ್ತಾರೆ ವೀರೇಂದ್ರ. ವಿರಾಟ್ ಚಂದನಾಳನ್ನು ಅದೇ ಸ್ಥಳದ ಒಂದು ಕಡೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಯಾರೂ ಇರೋದಿಲ್ಲ. ಅಲ್ಲಿ ಕರ್ಕೊಂಡು ಹೋದ ನಂತರ ಅವಳ ಕೈ ಬಿಟ್ಟು ಕೋಪದಿಂದ ಅವಳ ಕಡೆ ನೋಡ್ತಾನೆ.
ಗೊಂದಲದಿಂದ ಅವನ ಕಡೆ ನೋಡ್ತಾಳೆ ಚಂದನ. ವಿರಾಟ್, ನೀವು ನನ್ನನ್ನು ಅಂತ ಅವಳ ಮಾತು ಪೂರ್ತಿಯಾಗೋ ಮೊದಲೇ ಅಲ್ಲಿಯೇ ಇದ್ದ ಗೋಡೆಗೆ ಅವಳನ್ನು ಒತ್ತಿ ಎರಡೂ ಕಡೆ ಕೈಗಳನ್ನ ಅಡ್ಡ ಇಟ್ಟು ಕೋಪದಿಂದ ಅವಳ ಕಡೆ ನೋಡ್ತಾ, ನೀನು ತನುಜ ಜೊತೆ ಅವಳ ಮನೆಗೆ ಹೋದೆ, ಆದರೆ ಒಂದು ಬಾರಿ ಕೂಡ ನನಗೆ ಕಾಲ್ ಮಾಡಬೇಕಂತ ನಿನಗೆ ಅನಿಸ್ಲಿಲ್ವಾ? ಬೆಳಿಗ್ಗೆಯಿಂದ ನೀನು ನನ್ನ ಜೊತೆ ನಿಜಕ್ಕೂ ಮಾತಾಡೇ ಇಲ್ಲ, ನಾನು ಕಾಲ್ ಮಾಡಿದರೂ ನೀನು ರಿಸೀವ್ ಮಾಡಲಿಲ್ಲ ಅಂತ ವಿರಾಟ್ ಅಂದ ತಕ್ಷಣ ಶಾಕ್ನಿಂದ ಅವನ ಕಡೆ ನೋಡ್ತಾ, I am sorry Virat, ನಾನು ಮರೆತು ಹೋಗಿದ್ದೆ ಮತ್ತು ಫೋನ್ ಕೂಡ ಸೈಲೆಂಟ್ನಲ್ಲಿದೆ, ಅಲ್ಲಿ ಸ್ವಲ್ಪ ಕೆಲಸದಲ್ಲಿ ಬ್ಯುಸಿಯಾಗಿ ನಾನು ಮರೆತ್ಬಿಟ್ಟೆ, ಪ್ಲೀಸ್ ಸಾರಿ. ಒಂದು ತರಹದ ಧ್ವನಿಯಲ್ಲಿ ಅವಳಿಗೆ ತುಂಬ ಹತ್ತಿರವಾಗಿ ಸರಿದು, ನೀನು ನನ್ನನ್ನು ಮರೆತು ಹೋಗಿದೀಯ ಸ್ವೀಟ್ ಆರ್ಟ್ ಅಂತ ಅವಳ ಕೆನ್ನೆ ಮೇಲೆ ಒಂದು ಕೈ ಇಡ್ತಾನೆ ವಿರಾಟ್. ಇಲ್ಲ ವಿರಾಟ್, ನೀವು ತಪ್ಪಾಗಿ ಆಲೋಚಿಸ್ತಿದ್ದೀರಿ, ನಾನು ಜಸ್ಟ್ ನಿಮಗೆ ಕಾಲ್ ಮಾಡೋದು ಮರೆತ್ಬಿಟ್ಟೆ, ಯಾಕಂದರೆ ನಾನು ತನುಜ ಜೊತೆ ಬ್ಯುಸಿ ಆಗಿಬಿಟ್ಟೆ, I am sorry Virat. ಅವಳ ಕೆನ್ನೆ ಮೇಲೆ ಕೈ ಇಟ್ಟು ಸವರ್ತಾ, ಸಾರಿ, ಒಂದು ಸಲಕ್ಕೆ ನೀನು ಮಾಡಿದ್ದನ್ನು ನಾನು ಮರಿಲಾರೆ ಸ್ವೀಟ್ ಆರ್ಟ್. ಹಾಗಾದರೆ ಇನ್ನೇನು ಮಾಡಬೇಕು ವಿರಾಟ್? ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ, ತನುಜಾಳಿಂದ ದೂರ ಇರಬೇಕು ಸ್ವೀಟ್ ಆರ್ಟ್, ಮದುವೆಯಾಗುವವರೆಗೆ ನೀನು ಅವಳಿಂದ ದೂರ ಇರಬೇಕು ಅಂತ ವಿರಾಟ್ ಅಂದ ತಕ್ಷಣ ಶಾಕ್ನಿಂದ ಕಣ್ಣು ದೊಡ್ಡದು ಮಾಡಿ ಅವನ ಕಡೆ ನೋಡ್ತಾಳೆ ಚಂದನ. ನೀವೇನು ಮಾತಾಡ್ತಿದ್ದೀರಾ ವಿರಾಟ್? ನಾನು ನನ್ನ ಫ್ರೆಂಡನ್ನು ಹಾಗೆ ಹೇಗೆ ಇಗ್ನೋರ್ ಮಾಡೋದಕ್ಕೆ ಸಾಧ್ಯ? ನಿನಗೆ ನೆನಪಿದೆಯಾ ಸ್ವೀಟಾರ್ಟ್, ಒಂದು ಬಾರಿ ನಾನು ನಿನಗೆ ಹೇಳಿದ್ದೆ, ನೀನು ಯಾವತ್ತೂ ತನುಜಾಳಿಗಾಗಿ ನನ್ನನ್ನು ಮರಿಬೇಡ ಅಂತ, ಮತ್ತು ಯಾರಿಗಾಗಿಯೂ ನಿನ್ನ ಕಾನ್ಸಂಟ್ರೇಷನ್ ನನ್ನ ಮೇಲಿಂದ ಸೈಡ್ ಆಗಬಾರ್ದು ಅಂತ ಹೇಳಿದ್ದೆ, ನೆನಪಿದೆಯಾ? ವಿರಾಟ್ ಮಾತುಗಳನ್ನ ಕೇಳಿ ಚಂದನಾಳಿಗೆ ತಕ್ಷಣ ವಿರಾಟ್ ಹೇಳಿದ ಮಾತು ನೆನಪಾಗುತ್ತೆ. ಫಸ್ಟ್ ಟೈಮ್ ತನುಜಾಳನ್ನು ಭೇಟಿಯಾಗೋದಕ್ಕೆ ಹೋಗ್ತೀನಿ ಅಂದಾಗ ವಿರಾಟ್ ಹೀಗೆ ಹೇಳಿರ್ತಾನೆ. ಅದು ನೆನಪಾದ ತಕ್ಷಣ ನೆನಪಿದೆ ವಿರಾಟ್ ಅಂತ ಮೆಲ್ಲಗೆ ಹೇಳ್ತಾಳೆ ಚಂದನ. ಸೊ ನಾವು ಸ್ವೀಟಾರ್ಟ್, ನೀನು ತಪ್ಪು ಮಾಡಿಬಿಟ್ಟಿದ್ಯಾ, ಈಗ ನೀನು ಆ ಮನುಷ್ಯನಿಂದ ದೂರ ಇರಬೇಕು. ಯಾವ ಮನುಷ್ಯನ ಜೊತೆ ಇದ್ದು ನೀನು ನನ್ನನ್ನು ಮರೆತು ಹೋಗಿದೆಯೋ ಅವರಿಗೆ ಹತ್ತಿರ ಇದ್ದರೂ ನಾನು ಒಪ್ಪಲಾರೆ ಅಂತ ವಿರಾಟ್ ಅಂದ ತಕ್ಷಣ ಕಣ್ಣು ತುಂಬ ಕಣ್ಣೀರಿನಿಂದ ಅವನ ಕಡೆ ನೋಡ್ತಾಳೆ ಚಂದನ. ಅವಳ ತಲೆಗೆ ತನ್ನ ತಲೆ ಆನಿಸಿ, ಸ್ವೀಟಾರ್ಟ್, ನೀನು ಗೊತ್ತು ತಾನೇ, ನಿನ್ನ ಕಣ್ಣಲ್ಲಿ ನೀರು ಬಂದರೆ ನನಗೆ ನಿಜಕ್ಕೂ ಇಷ್ಟ ಆಗಲ್ಲ ಅಂತ ಸ್ವಲ್ಪ ಗಂಭೀರ ಧ್ವನಿಯಲ್ಲಿ ಹೇಳ್ತಾನೆ ವಿರಾಟ್. ನಾನೇನು ಅಳ್ತಿಲ್ಲ ವಿರಾಟ್, ನನ್ನ ಪರ್ಮಿಷನ್ ಇಲ್ಲದೆ ನೀನು ಅಳಬಾರ್ದು ಕೂಡ sweetheart, and you know that, but ನೀನು ತಪ್ಪು ಮಾಡಿದ್ಯಾ, ಆ ತಪ್ಪಿಗೆ ಶಿಕ್ಷೆಯನ್ನು ನೀನು ಅನುಭವಿಸ್ಬೇಕು. ಹಾಗೆ ದೂರವಾಗಿ ಎಲ್ಲಿವರೆಗೆ ಇರಬೇಕು ವಿರಾಟ್? ಮದುವೆಯಾಗುವವರೆಗೆ ಸ್ವೀಟಾರ್ಟ್. ನೀನು ತನುಜ ಜೊತೆ ಮದುವೆಯಾದ ನಂತರವೇ ಮಾತಾಡಬೇಕು, ತಿಳಿತಾ? ಹ್ಞೂ ಓಕೆ ವಿರಾಟ್ ಅಂತ ಕಣ್ಣು ಕೆಳಗೆ ಹಾಕಿ ಮೆಲ್ಲಗೆ ಹೇಳ್ತಾಳೆ ಚಂದನ. ಆ ಕೂಡಲೇ ಅವಳ ತಲೆ ಎತ್ತಿ ತುಟಿಗಳನ್ನ ಸೇರ್ತಾನೆ ವಿರಾಟ್. ಕತೆ ಮುಂದುವರಿಯುತ್ತೆ. Thank you.